Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ತಣ್ಣಗಾಗಿದ್ದಂಥ ಕಬ್ಬಿನ ಕಿಚ್ಚು ಮತ್ತೆ ಧಗಧಗಿಸ್ತಾ ಇದೆ. ಬೀದರ್, ಕಲಬುರಗಿ ಅಂತ ಉತ್ತರ ಕರ್ನಾಟಕದ ರೈತರು ಮತ್ತೆ ರಸ್ತೆಗಿಳಿದಿದ್ದಾರೆ. ಇದರ ನಡುವೆ ಸಕ್ಕರೆ ದರ ಹೆಚ್ಚಿಸಿ ರೈತರ ನೆರವಿಗೆ ಬನ್ನಿ ಅಂತ ಸಿಎಂ ಸಿದ್ದರಾಮಯ್ಯ ಪ್ರಧಾನಿಗೆ ಮನವಿ ಸಲ್ಲಿಸಿದ್ದಾರೆ.
ಬೆಳಗಾವಿಯಲ್ಲಿ ಏನ್ ರೇಟ್ ಕೊಡ್ತಾ ಇದ್ದೀರಿ ಅದು ಕಲಬುರಗಿಯಲ್ಲೇ ಕೊಡಬೇಕು. ಯಾರ ರೈತರ ಪ್ರತಿನಿಧಿನಿಲ್ಲ, ಯಾರು ಇಲ್ಲ, ಅವ್ರವರೇ ಮಾತಾಡ್ಕೊಂಡು ಅವರೇ ಒಂದ್ ನಿಗದಿ ಮಾಡಿಬಿಟ್ರ.
ಜಿಲ್ಲೆಯಿಂದ ಜಿಲ್ಲೆಗೆ ವ್ಯಾಪಿಸುತ್ತಿದೆ ಕಬ್ಬಿನ ಕಿಚ್ಚು. ಕಲಬುರಗಿಯಲ್ಲೂ ರೈತರಿಂದ ದೊಡ್ಡ ಹೋರಾಟ. ರಾಜ್ಯದಲ್ಲಿ ಕಬ್ಬಿನ ಹೋರಾಟ ತೀವ್ರವಾಗ್ತಿದ್ದಂತೆ ಎಚ್ಚೆತ್ತುಕೊಂಡಿದ್ದ ಸರ್ಕಾರ ಪ್ರತಿ ಟನ್ಗೆ ರಿಕವರಿ ಆಧಾರದಲ್ಲಿ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಫಿಕ್ಸ್ ಮಾಡಿದೆ. ಆದರೆ ಕಲಬುರಗಿಯಲ್ಲಿ ಈ ಹಣವನ್ನೂ ಕೊಡಲು ಕಾರ್ಖಾನೆಗಳು ಒಪ್ಪುತ್ತಿಲ್ಲ. ಇದರಿಂದ ರೊಚ್ಚಿಗೆದ್ದಿರೋ ಕಲಬುರಗಿ ರೈತರು ನಿನ್ನೆ ಡಿಸಿ ಕಚೇರಿಯಿಂದ ಎಸ್ವಿವಿ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಅಷ್ಟಕ್ಕೂ ಸರ್ಕಾರ ಮೂರು ಸಾವಿರದ ಮುನ್ನೂರು ಫಿಕ್ಸ್ ಮಾಡಿದ್ರೆ ಇಲ್ಲಿನ ಕಾರ್ಖಾನೆಗಳು ಎರಡು ಸಾವಿರದ ಒಂಬೈನೂರು ರೂಪಾಯಿ ಕೊಡಲು ಮುಂದಾಗಿವೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ದಯವಿಟ್ಟು ಮಲತಾಯಿ ಧೋರಣೆ ಮಾಡಬೇಡ್ರಿ. ಬೆಳಗಾವಿಯಲ್ಲಿ ಏನ್ ರೇಟ್ ಕೊಡ್ತಾ ಇದ್ದೀರಿ ಅದು ಕಲಬುರಗಿಯಲ್ಲೇ ಕೊಡಬೇಕು. ಯಾಕಂತಂದ್ರ ನಮ್ಮ ಭಾಗದಾಗ ಕೂಡ ಹನ್ನೊಂದು ಇಳುವರಿ ಬರ್ತಕ್ಕಂಥ ಕಬ್ಬು ಬೆಳಿತೀವಿ ನಾವು ಕೂಡ, ಅದೇ ನೀರು ಬಿಡ್ತೀವಿ, ಅದೇ ಮಣ್ಣಿದೆ, ಅದೇ ವಾತಾವರಣ ಇದೆ. ಆದ್ರೆ ನಮಗ್ ಮಾತ್ರ ಮಲತಾಯಿ ಧೋರಣೆ ಮಾಡಿ ಇವತ್ತು ನಮಗ್ ಮೋಸ ಮಾಡ್ತಾ ಇದ್ದೀರಿ. ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಎಚ್ಚೆತ್ತುಕೊಳ್ಬೇಕು. ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಅದೇ ಬೆಲೆ ಕೊಡ್ಬೇಕಂತಕ್ಕಂಥದ್ದು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ ನಾವು.
ಬೀದರ್ನಲ್ಲಿ ಆರನೇ ದಿನಕ್ಕೆ ಕಾಲಿಟ್ಟ ಧರಣಿ. ಇನ್ನು ಬೀದರ್ನಲ್ಲಿ ನಡೆಯುತ್ತಿರೋ ಅಹೋರಾತ್ರಿ ಹೋರಾಟ ಇಂದು ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇಲ್ಲೂ ಕೂಡ ಕಾರ್ಖಾನೆಗಳು ಎರಡು ಸಾವಿರದ ಒಂಬೈನೂರು ರೂಪಾಯಿ ಕೊಡಲು ಮುಂದಾಗಿವೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿರೋ ರೈತರು ಸಚಿವ ಈಶ್ವರ್ ಖಂಡ್ರೆ ಕಚೇರಿ ಎದುರಲ್ಲೇ ಧರಣಿ ನಡೆಸುತ್ತಿದ್ದಾರೆ. ಧರಣಿ ಸ್ಥಳಕ್ಕೆ ನಿನ್ನೆ ವಿಸಿಟ್ ಮಾಡಿದ್ದ ಸಚಿವ ಖಂಡ್ರೆ ಮನವೊಲಿಕೆ ಪ್ರಯತ್ನ ಮಾಡಿದ್ರು. ಆದ್ರೂ ರೈತರು ಮಾತ್ರ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೇಕು ಅಂತ ಪಟ್ಟು ಹಿಡಿದು ಧರಣಿ ಮುಂದುವರಿಸಿದ್ದಾರೆ.
ನಮ್ಮ ಭಾಗದಲ್ಲಿರುವಂತಹ ಕಾರ್ಖಾನೆ, ಮಂಡ್ಯ ಭಾಗದಲ್ಲಿರುವಂತಹ ಕಾರ್ಖಾನೆ ಬೇರೆ, ಬೆಳಗಾಂ ಭಾಗದಲ್ಲಿರುವಂತಹ ಕಾರ್ಖಾನೆ. ಕೆಲವೊಂದು ಕಡೆ ಇಳುವರಿ ಕಡಿಮೆ ಬರುತ್ತೆ, ಕೆಲವೊಂದು ಕಡೆ ಜಾಸ್ತಿ ಬರುತ್ತೆ, ಕೆಲವೊಂದು ಕಡೆ ಮಧ್ಯಮ ಇಳುವರಿ ಬರುತ್ತೆ, ನಿಮ್ಗೂ ಗೊತ್ತಿದೆ.
ಕಬ್ಬಿನ ಕಿಚ್ಚು, ಪ್ರಧಾನಿಗೆ ಮನವಿ ಸಲ್ಲಿಸಿದ ಸಿಎಂ. ಸಕ್ಕರೆ ದರ ಹೆಚ್ಚಳಕ್ಕೆ ಮೋದಿಗೆ ಸಿದ್ದು ಆಗ್ರಹ. ಇದೆಲ್ಲದರ ನಡುವೆ ಸಿಎಂ ಸಿದ್ದರಾಮಯ್ಯ ನಿನ್ನೆ ದೆಹಲಿಯಲ್ಲಿ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿ ಕಬ್ಬು ಬೆಳೆಗಾರರ ಸಂಕಷ್ಟದ ಬಗ್ಗೆ ಚರ್ಚಿಸಿದ್ದಾರೆ. ಸಕ್ಕರೆ ದರವನ್ನ ನಲವತ್ತೊಂದು ರೂಪಾಯಿಗೆ ಹೆಚ್ಚಿಸಲು ರೈತರು ಬೇಡಿಕೆ ಇಟ್ಟಿದ್ದು, ಆ ಬಗ್ಗೆ ಪ್ರಧಾನಿಗೆ ಮನವಿ ಮಾಡಿದ್ದಾರೆ.
ರೈತರು ಕೇಳೋದು ಏನಪ್ಪಾ ಅಂತಂದ್ರೆ ನಲವತ್ತೊಂದು ರೂಪಾಯಿ ಮಾಡಬೇಕು ಒಂದು ಕೆ ಜಿ ಸಕ್ಕರೆಗೆ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಕೂಡ ಸರ್ಕಾರದ ಗಮ್ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೀನಿ. ಇದನ್ನು ಕೂಡಲೇ ರಿವೈಸ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀನಿ.
ಐದು ಕಾರ್ಖಾನೆಗಳಿಂದ ಎಂಬತ್ತು ಕೋಟಿ ಹಣ ಬಾಕಿ. ಇತ್ತ ಮಂಡ್ಯದಲ್ಲಿ ಐದು ಸಕ್ಕರೆ ಕಾರ್ಖಾನೆಗಳಿದ್ದು ಬರೋಬ್ಬರಿ ಎಂಬತ್ತು ಕೋಟಿ ಹಣವನ್ನ ಬಾಕಿ ಉಳಿಸಿಕೊಂಡಿವೆ. ಬಾಕಿ ಹಣ ಪಾವತಿಸದಿದ್ರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾಧಿಕಾರಿಗಳು ನೋಟಿಸ್ ಜಾರಿಗೊಳಿಸಿದ್ದಾರೆ. Bureau report, T V nine.